ಈ ದಿನ ಬಲಿಪಾಡ್ಯಮಿ ಆದ್ರಿಂದ ಗುರು ದತ್ತಾತ್ರೇಯ ಗೋಶಾಲೆಯಲ್ಲಿ ನಾವಿವತ್ತು ಗೋಪೂಜೆ ನಂಬ್ಕೊಂಡಿದ್ದೀವಿ. ಗೋವಿನ ಪೂಜೆ ಇವತ್ತು ಶ್ರೇಷ್ಠವಾದ ಒಂದು ದಿನ. ಗೋವುಗಳು ಅಂತ ಹೇಳಿದ್ರೆ ನಡೆದಾಡುವ ದೇವರು. ಯಾಕಂದ್ರೆ ಇದು ಕಾಮಧೇನು ಅಂತ ಕರೀತಾರೆ. ಈ ಕಾಮಧೇನುವಿನಿಂದ ನಾವು ಏನೆಲ್ಲ ಉಪಯೋಗ ಪಡ್ಕೊಂಡಿದ್ದೀನಿ, ನಮ್ಮ ಪೂರ್ವಜರು ಮನೆಯಲ್ಲಿ ದೇವಸ್ಥಾನ ಇಲ್ಲ ಅಂತ ಹೇಳಿದ್ರು ಮನೆಯ ಮುಂದೆಗಡೆ ಗೋವನ್ನ ಸಾಕುವಂಥ ಒಂದು ಕೊಠಡಿಯನ್ನು ಇಟ್ಕೊಂಡಿದ್ರು. ಮನೆ ಪ್ರವೇಶ ಮಾಡಬೇಕಾದಾಗ ಗೋವಿನ ಒಂದು ತೊಟ್ಟಿ ಏನಿದೆ ಆ ತೊಟ್ಟಿಯನ್ನು ದಾಟ್ಕೊಂಡು ಹೋಗ್ತಿದ್ರು. ಅಲ್ಲಿ ಗಜ್ಜಲ ಇರ್ಬೋದು, ಸಗಣಿ ಇರ್ಬೋದು, ಅದರ ಉಸಿರಾಟ ಕ್ರಿಯೆ ಇರ್ಬೋದು, ಅವೆಲ್ಲವೂ ಕೂಡ ಮನುಷ್ಯನಿಗೆ ಒಂದು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ತಿದ್ವು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ನಾವಿಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ, ಈ ಭುಜ, ಇದು ಸೂರ್ಯನಾಡಿ. ಈ ಸೂರ್ಯನ ಒಂದು ನಾಡಿ ಇರೋದ್ರಿಂದ ಸೂರ್ಯನ ಬೆಳಕನ್ನು ಹೀರ್ಕೊಂಡು ಅವು ತಮ್ಮ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿ ಹಾಲನ್ನು ಕೊಡ್ತವೆ. ತಾಯಿ ಒಂದು 9 ತಿಂಗಳು ಒಂದು ವರ್ಷ ಹಾಲನ್ನು ಕುಡಿಸಿದ್ರೆ ಗೋಮಾತೆ ನಮಗೆ ಜೀವನ ಪರ್ಯಂತ ಹಾಲನ್ನು ಕೊಡುವಂಥ ಮಾತೆ. ಹಾಲು ಇದು ಸರ್ವಶ್ರೇಷ್ಠವಾದದ್ದು. ಇದರಿಂದ ನಾವು ಪಂಚಗವ್ಯವನ್ನು ತಯಾರು ಮಾಡ್ತೀವಿ. ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಇದು ಮತ್ತೆ ಸಗಣಿ, ಗಂಜಲ ಎಲ್ಲ ಸೇರಿಸಿ ಪಂಚಗವ್ಯ ಔಷಧಿ, ಆಯುರ್ವೇದಿಕ್ ಔಷಧಿಯಲ್ಲಿ ಉತ್ತಮವಾದ ಗುಣವುಳ್ಳಂಥ ಔಷಧಿ ಅದು. ಅದನ್ನು ನಾವು ಯೂಸ್ ಮಾಡ್ತೀವಿ. ಅದೇ ರೀತಿ ನೋಡಿ, ಈ ಕಾಮಧೇನು ಅಂತ ಯಾಕೆ ಕರೀತಾರೆ ಅಂದರೆ ಗೋವಿನ ಪ್ರತಿಯೊಂದು ಅಂಗಾಂಗಗಳು ಕೂಡ ಉಪಯೋಗವೇ. ಇದು ಸತ್ ನಂತರ ಅದನ್ನು ನಾವು ಒಂದು ಕೊಟ್ಟಿಗೆಯಲ್ಲಿ ಒಂದು ತೊಟ್ಟಿಯಲ್ಲಿ ಹಾಕಿ ಬಿಟ್ಟರೆ ಅದು ಪೂರ್ತಿ ಕೊಳೆತು ಅದು ಔಷಧೀಯ ಗುಣ ಆಗುತ್ತೆ. ಅದು ನಾವು ತೋಟಕ್ಕೆ ಸಿಂಪಡಿಸಿದ್ರೆ ಬೆಳೆಗಳು ಕೂಡ ಚೆನ್ನಾಗಿ ಬರುತ್ತೆ. ಆದರೆ ಸಗಣಿಯು ಕೂಡ ವಿಶೇಷ ನೋಡಿ. ಎಲ್ಲಿ ಈಗ ಭೂಪಾಲ್ನಲ್ಲಿ ಒಂದು ಅನಿಲ ದುರಂತ ಆಯ್ತಲ್ಲ, ಅನಿಲ ದುರಂತ ಆದಾಗ ಅಲ್ಲಿ ಒಂದು ಆ ವಿಕಿರಣಗಳನ್ನು ತಡಿಲಿಕ್ಕೆ ಹಸುವಿನ ಸಗಣಿಯನ್ನೇ ಬಳಸಿದ್ದು. ಜಪಾನು ಕೂಡ ಈ ವಿಕಿರಣಗಳು ಸೂಸಕ್ಕೆ ಶುರು ಮಾಡಿದಾಗ ಜಪಾನು ಕೂಡ ಸಗಣಿಯನ್ನು ತಗೊಂಡೋಗಿ ಅಲ್ಲಿ ಅದನ್ನು ವಿಕಿರಣಗಳನ್ನು ಕಂಟ್ರೋಲ್ ಮಾಡಿದೆ. ಹಂಗೆ ಕಾಮಧೇನು ಇವತ್ತು ನಮಗೆ ಏನು ಇದು ನಡೆದಾಡುವ ಒಂದು ದೇವರು ಅಂತ ಕರಿತೀವಿ, ಮುಕ್ಕೋಟಿಗಳ ಒಂದು ವಾಸಸ್ಥಾನ. ಈ ಗೋ ಸಂತತಿಯನ್ನು ನಾವು ಉಳಿಸಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನದಲ್ಲಿ ಮುಂದಿನ ಜನಾಂಗಕ್ಕೆ ತುಂಬ ಅಪಾಯವನ್ನು ನಾವು ತಂದೊಡ್ಡಂಗಾಗುತ್ತೆ. ಹಾಗೆ ಪ್ರತಿಯೊಬ್ಬ ಭಾರತೀಯನು ಈ ಗೋವಿನ ಸಂತತಿಯನ್ನು ಉಳಿಸ್ಬೇಕು, ಬೆಳೆಸಬೇಕು. ಹಾಗೆ ಗೋವನ್ನು ನಾವು ಒಂದ್ಸಲಿ ಪ್ರದಕ್ಷಿಣೆ ಹಾಕಿದ್ರೆ, ಒಂದು 3 ಬಾರಿ ಪ್ರದಕ್ಷಿಣೆ ಹಾಕಿದ್ರೆ ನಮ್ಮ ನೆಗೆಟಿವ್ ಎನರ್ಜಿ ಏನಿದೆ ಅದು ಕಡಿಮೆ ಆಗುತ್ತೆ. ಜೊತೆಗೆ ನಾವು ನೋಡಿ ಈ ರೀತಿ ಮಾಡ್ತೀವಿ. ಯಾರಿಗೆ BP ಎಲ್ಲ ಇರ್ತದೆ, BP ಎಲ್ಲ ಇದ್ದವರು ಈ ಥರ ಪ್ರತಿನಿತ್ಯ ಈ ಗೋವನ್ನು ಈ ಥರ ಸಾವಿರಿದ್ರೆ ಅದು ಒಂದು ಬಿಡ್ತಕ್ಕಂಥ ಒಂದು ಎನರ್ಜಿ ಏನಿದೆ, ಆಕ್ಸಿಜನ್ ಏನಿದೆ, ಅದು ನಮ್ಮ ಒಂದು ಉಸಿರಾಟಕ್ಕೆ ತಗೊಂಡಾಗ ತುಂಬ ಅನುಕೂಲ ಆಗುತ್ತೆ. BP automatic ಕಡಿಮೆ ಆಗುತ್ತೆ. ಹಾಗಾಗಿ ಗೋವಿನ ಸೇವೆ ಮಾಡಿದವರು ಯಾರೂ ಕೂಡ, ಭಗವಾನ್ ಸಾಕ್ಷಾತ್ ಶ್ರೀಕೃಷ್ಣನೇ ಸ್ವತಃ ನಿಂತುಕೊಂಡು ಗೋವನ್ನು ಸಂರಕ್ಷಣೆ ಮಾಡಿ ಆತ ಗೊಲ್ಲನಾಗಿ ಕಾದಿದ್ದಾನೆ. ಅದೇ ರೀತಿ ನಾವು ಕೂಡ ಈ ಒಂದು ಸಂರಕ್ಷಣೆಗೆ ಈ ಒಂದು ಗೋಶಾಲೆಯನ್ನು ಕಷ್ಟಪಟ್ಟು ನಡೆಸ್ತಾ ಇರ್ತಕ್ಕಂಥ ಲಕ್ಷ್ಮಣ್ ಅವರಿಗೆ ಸಹಕಾರಿಯಾಗಿ ಜನಗಳು ಅವರಿಗೆ ಆರ್ಥಿಕ ಸಹಾಯ ಅಥವಾ ಹುಲ್ಲಿನ ಸಹಾಯ, ಅವರಿಗೆ ಇಲ್ಲಿ ಬೇಕಾದಂಥ ಗೋಶಾಲೆಗೆ ಬೇಕಾದಂಥ ಒಂದು ಕಟ್ಟಡದ ವ್ಯವಸ್ಥೆಗಳಿಗೆ ಏನಾದರೂ ಅನುಕೂಲತೆಗೆ ನಾವು ಕಾರ್ಯಕ್ಕೆ ಜೋಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ.
ಸರ್, ಹಂಗಲ್ಲ, ನೀವು ಇಬ್ರು ಹಿಡ್ಕೊಂಡು ಕ್ಲೀನಾಗೆ ಹಾಕಿ.
ಅದ್ರ ಮೇಲೆ ಕಲ್ಲು ಮಡಗ್ತೀನಿ ತಡೀರಿ. ಎಳ್ಕೊಂಡು.
ಅಷ್ಟೇ.
ಅದು ಬೇರೆ ಕಟ್ಬಿಡಿ, ಹೇಳ್ತೀನಿ.
ತಡೀರಿ ಜಿ, ಏನಾಗಲ್ಲ.
ಅಲ್ಲ, ಅದು ಬೇರೆ ಕಟ್ಬಿಡಿ. ಇಲ್ಲ, ಎಳ್ಕೊಂಡು ಹೋಗ್ಬಿಡ್ತದೆ.
ಬಿಡಿ. ಹಾಕಿ ಹಾಕಿ.
ಹಿಡ್ಕೊಳ್ಳಿ. ಬಿದ್ದೆ ಹೋಗೋದೆ. ಅದಕ್ಕೆ ಹಾಕಿ ತೊಳೆದ್ರ ಇದಕ್ಕೆ? ಹಾಂ.
ಕಾಲಿಗೆ ನೀರು ಹಾಕಿದ್ದೀರಾ?
ಇಲ್ಲ.
ತಡೀರಿ ಜಿ, ಒಂದು ನಿಮಿಷ ಹಿಡ್ಕೊಳ್ಳಿ ಅದು. ಸರ್, ಹಿಡ್ಕೊಳ್ಳಿ ಅದು. ತಗೊಂಬಂದು ಕಾಲಿಗೆ ಹಚ್ತೀನಿ ನೀರು.
ಇನ್ನು ಎಷ್ಟವಣ್ಣ?
44 ಅವಣ ಟೋಟಲ್.
ಟೋಟಲ್ಲು.
ತರಲೇ ಅದು.
ಏಯ್, ಸುಮ್ಮನೆ.
ಚೆನ್ನಾಗಿ.
ಹ್ಞೂ, ಮಾಡಿದ್ದೀನಿ.
ಅದ್ರ ಮೇಲೆ ಕಲ್ಲು ಮಡಗ್ತೀನಿ, ಹಿಡ್ಕೊಳ್ಳಿ ಒಂದು ನಿಮಿಷ. ತುಂಡ ಮೇಲೆ ಕಲ್ಲು ಮಡಗ್ತೀನಿ. ಫಸ್ಟು ಅರ್ಶಿನ ಹಾಕ್ಬಿಡಿ, ಅದ್ರ ಮೇಲೆ ಕುಂಕುಮ ಹಚ್ಚಿ.
ಪಾಸ್ ಮಾಡಿ.
ಇದನ್ನ ಈ ಕಡೆ ಕಟ್ಬೋದು, ಮ್ಯಾಲ ಕಟ್ಬಿಡ್ತಾರೆ.
ಯಾವಣ?
ಇವು ಗುಡ್ಡ.
ಹಾಂ, ಹೌದು.
ಇವತ್ತು ದೀಪಾವಳಿ ಹಬ್ಬದ ಪ್ರಯುಕ್ತ ಹಸುಗಳಿಗೆ ಪೂಜೆ ಮಾಡ್ತಾ ಇರೋದು.
ಚೂರು ಹಣೆ ತೊಳಿಬೇಕಾಯ್ತು.
ತೊಳ್ದೈತೆ.
ಹಣೆ.
ಹ್ಞೂ, ನೀರು ಹಾಕಿರುತ್ತೆ, ಅದು ಕಲರ್ ಹಂಗೆ ಆಗಿರೋದು.